ಸರ್ಕಾರಿ ಶಾಲಾ ಮಕ್ಕಳಿಗೆ ನೋಟ್ಬುಕ್ ವಿತರಣೆ ಮಾಡಿದ ಆನಂದ ಹೆಚ್. ಪೀಣ್ಯ ದಾಸರಹಳ್ಳಿ ಸಮೀಪದ ಯಶವಂತಪುರ ಕ್ಷೇತ್ರದ ದೊಡ್ಡ ಬಿದರಕಲ್ ವಾರ್ಡಿನ ತಿಪ್ಪೇನಹಳ್ಳಿಯ ನಮ್ಮೂರ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಯಲ್ಲಿ ಬೋಧಿಸತ್ವ ಅಂಬೇಡ್ಕರ್ ಸೇವಾ ಸಮಿತಿ ರಾಜ್ಯಾಧ್ಯಕ್ಷ ಹಾಗೂ ಆರ್ಪಿಐ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಆನಂದ ಹೆಚ್ ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಶಾಲಾ ಮಕ್ಕಳಿಗೆ ನೋಟ್ಬುಕ್ ವಿತರಣೆ ಮಾಡಲಾಗಿದೆ. ವಿಶಾಲ್ ಸಮೂಹ ವಿದ್ಯಾಸಂಸ್ಥೆಯ ಸಂಸ್ಥಾಪಕ ಕಾರ್ಯದರ್ಶಿ, ಬಡವರಿಗೆ ಉಚಿತವಾಗಿ ಶಿಕ್ಷಣ ನೀಡುತ್ತಿರುವ ವಿದ್ಯಾರ್ಥಿ ಮಿತ್ರ, ಖಾಸಗಿ ಶಾಲೆಗಳ ಒಕ್ಕೂಟದ ಕಾರ್ಯದರ್ಶಿಗಳಾಗಿ ಕರ್ತವ್ಯ ನಿರ್ವಹಿಸಿರುವ ಟಿಕೆ ನರಸೇಗೌಡ.
ಸರ್, ಹಣ ಉಳ್ಳವರಿಗೆ ಹಲವಾರು ಉದ್ಯಮಗಳ ಬಗ್ಗೆ ಕಾಳಜಿ ಇರುತ್ತೆ, ಆದರೆ ನಿಮಗೆ ವಿದ್ಯೆನ ಮಕ್ಕಳುಗಳಿಗೆ ನೀಡಬೇಕು ಅನ್ನೋ ಒಂದು ಕಾನ್ಸೆಪ್ಟು ಯಾಕೆ ಬಂತು ಸರ್?
ಮೇಷ್ಟ್ರಾಗಬಾರ್ದು ಅಂತ ಮೇಷ್ಟ್ರಾದಂಥವನು.
ದೊಡ್ಡಮ್ಮ ಅವರ ಹೆಸರಲ್ಲಿ ಶಿಕ್ಷಣ ಸಂಸ್ಥೆ ಸ್ಥಾಪನೆ, ನೂರರಷ್ಟು ಫಲಿತಾಂಶ ನೀಡುತ್ತಿರುವ ವಿಶಾಲ ಶಿಕ್ಷಣ ಸಂಸ್ಥೆ.
ಒಂದು ಲಾಸಿಂದ ಆ ಸಂಸ್ಥೆನ ಮುಚ್ಚಿ ಇಟ್ಟಿದ್ದೀರಾ ಅಂತೇಳಿ ಜನಾಭಿಪ್ರಾಯಗಳು.
ನಾನು ಕೂಡ ಅಸ್ತವ್ಯಸ್ತ ಆಗೋದೆ.
ದಾಸರಹಳ್ಳಿ Nelamangala ದಲ್ಲಿ ಶಿಕ್ಷಣ ಸಂಸ್ಥೆ ಸ್ಥಾಪಿಸಿ ಬಡವರಿಗೆ ಶಿಕ್ಷಣ ನೀಡುತ್ತಿರುವ ಟಿಕೆ ನರಸೇಗೌಡ.
ಸೊ ಯಾಕೆ ಸರ್ ಈ ಥರ ಪ್ರೇರೇಪಣೆ ನಿಮಗೆ?
ಅಂತ ಇನ್ನೊಬ್ಬರ ಸಹಾಯದಲ್ಲಿ ನಾನು ಬೆಳೆದವನು, ನಾನ್ಯಾಕೆ ಬಡವರಿಗೆ ಸಹಾಯ ಮಾಡಬಾರ್ದು?
ನಮ್ಮೂರ ಸಾಧಕ with T K Narasegowda news eighty one ಕನ್ನಡದಲ್ಲಿ ಎಕ್ಸ್ಕ್ಲೂಸಿವ್ ಸ್ಟೋರಿ ನಿರೀಕ್ಷಿಸಿ ನಿಮ್ಮ ನ್ಯೂಸ್ ಏಟಿ ಒನ್ ಕನ್ನಡದಲ್ಲಿ ಮಾತ್ರ. ಆಗಿದೆ. ಈ ಸಂದರ್ಭದಲ್ಲಿ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಪ್ರಭಾವಿ ಜೆಡಿಎಸ್ ಮುಖಂಡ ಮಂಜುನಾಥ್ ಬೋರೇಗೌಡ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಚಂದನ್, ಸಂಘಟನಾ ಕಾರ್ಯದರ್ಶಿ ಆರ್ ಚಂದ್ರಶೇಖರ್, ಮುಖ್ಯೋಪಾಧ್ಯಾಯ ಜಯಣ್ಣ, ಶಿಕ್ಷಕರು ಆದ ಚಿಕ್ಕರಾಮಯ್ಯ, ಸಿದ್ದಗಂಗಯ್ಯ, ಸೌಭಾಗ್ಯ, ರವಿ, ಶಾಲಿನಿ, ಶಕುಂತಲಾ, ರಾಗಿಣಿ, ಗೋವಿಂದಯ್ಯ ಹಾಗೂ ಶಾಲಾ ಮಕ್ಕಳು ಮುಂತಾದವರು ಉಪಸ್ಥಿತರಿದ್ದರು. ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.